ಶ್ರೀ ಗುರು ರಾಘವೇಂದ್ರಾಯ ನಮಃ. ನಿತ್ಯಂ ಅಮ್ಮ ಮಗಳು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನನ್ನ ವಿಡಿಯೋ ನೋಡ್ತಿರುವಂತಹ ಪ್ರತಿಯೊಬ್ಬರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ, ಇವತ್ತಿನ ಈ ವಿಡಿಯೋದಲ್ಲಿ 15 ದಿನಗಳ ನಂತರ ನಮ್ಮ ಮನೆಯ ಮನದ ಮುದ್ದುರಾಯರಿಗೆ ಸೇವೆನ ಸಲ್ಲಿಸ್ದೆ, ಅದರ ಅನುಭವಗಳನ್ನ ತಿಳಿಸ್ತಾ, ಹಾಗೆ ಕೆಲವೊಬ್ಬರು ಕಮೆಂಟ್ ಮೂಲಕ ಏಕಾದಶಿ ಬಗ್ಗೆ ಡೌಟ್ಸ್ಗಳನ್ನ ಕೇಳಿದ್ದೀರಾ, ಅದನ್ನು ಕೂಡ ಈ ವಿಡಿಯೋ ಮೂಲಕ ತಿಳಿಸ್ತಾ ಇದ್ದೀನಿ. ಮೊದಲನೇದಾಗಿ ಹೇಳಬೇಕು ಅಂದರೆ, ಮನೇಲಿ ತುಂಬ ಚೆನ್ನಾಗಿ ತುಂಬ ಸಿಂಪಲ್ ಆಗಿ ರಾಯರಿಗೆ ನಾನಿವತ್ತು ಸೇವೆನ ಸಲ್ಲಿಸಿದೆ. ಹಾಗೆ ರಾಯರಿಂದ ಕೂಡ ತುಂಬ ಭಾರಿ ಆಶೀರ್ವಾದನ ಪಡ್ಕೊಂಡೆ. ಹಿಂದಿನ ದಿನ ಮಾರ್ಕೆಟಲ್ಲಿ ನನಗೆ ತುಳಸಿ ಕೂಡ ಚೆನ್ನಾಗಿ ಸಿಗಲಿಲ್ಲ. ಹಾಗೆ ಮನೇಲಿ ನನ್ನ ಮಗಳು ಫಂಕ್ಷನ್ ಇರೋ ಕಾರಣ ತುಂಬಾ ಬ್ಯುಸಿ ಇದ್ದೆ. ಅಂದ್ಕೊಳ್ತಿದ್ದೆ ನಾನು ರಾಯರಿಂದ ಆಶೀರ್ವಾದ ಪಡ್ಕೊಳ್ಳೋಷ್ಟ್ರ ಮಟ್ಟಿಗೆ ಸೇವೆನ ಸಲ್ಲಿಸ್ತೀನ ಈ ಗುರುವಾರ, ನನ್ನ ಕೈಲಿಂದ ಸಾಧ್ಯ ಆಗುತ್ತಾ ಅಂತ. ಆದರೆ ರಾಯರು ನಮ್ಮ ಕೈಯಿಂದ ಏನು ಮಾಡಿಸ್ಕೊಳ್ಬೇಕು ಅಂತ ನಿರ್ಣಯ ಮಾಡಿರ್ತಾರೋ ಅದೇ ರೀತಿ ಮನೇಲಿ ರಾಯರಿಗೆ ಸೇವೆ ನಡೀತು. ರಾಯರ ಆಶೀರ್ವಾದ ನಿಮ್ಮೆಲ್ಲರ ಮೇಲೂ ಇರಲಿ ಅಂತ ನಾನು ರಾಯರ ಹತ್ರ ಪ್ರಾರ್ಥನೆ ಮಾಡ್ಕೊಳ್ತೀನಿ. ರಾಯರ ಆಶೀರ್ವಾದಗಳ ಕ್ಲಿಪ್ಪಿಂಗ್ಸ್ನ ಈ ವಿಡಿಯೋ ಕೊನೆಯಲ್ಲಿ ಹಾಕ್ತೀನಿ. ನನಗಷ್ಟೇ ಅಲ್ಲ, ಇವತ್ತು ನನ್ನ ತಂಗಿಗೂ ಕೂಡ ರಾಯರು ಆಶೀರ್ವಾದ ಮಾಡಿದ್ರು. ಪ್ರತಿ ಗುರುವಾರದ ಹಾಗೆ ಈ ಗುರುವಾರ ಕೂಡ ಮನೇಲಿ ಹಬ್ಬದ ವಾತಾವರಣ ಇತ್ತು. ನಾನು ಅನ್ಕೊಂಡಿರೋ ಸಮಯಕ್ಕೆ ಸರಿಯಾಗಿ ರಾಯರಿಗೆ ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತದಲ್ಲಿ ಸೇವೆ ಕೂಡ ಸಲ್ಲಿಸಿದೆ. ತುಂಬ ಚಳಿ ಇತ್ತು ಈಗ, ಆದರೆ ಅದೇನು ಲೆಕ್ಕಕ್ಕೆ ಬರಲ್ಲ. ನಾವು ರಾಯರಿಗೆ ಸೇವೆ ಅಂತ ಮಾಡೋಕ್ಕೆ ನಿಂತಾಗ ರಾಯರೇ ನಮಗೆ ರಕ್ಷಣೆ ಕೊಡ್ತಾರೆ, ಹಾಗೆ ರಾಯರೇ ನಮಗೆ ಶಕ್ತಿ ಕೊಡ್ತಾರೆ. ಆ ಅನುಭವ ನನಗೆ ತುಂಬ ಭಾರಿ ಆಗಿದೆ. ಬೆಳಿಗ್ಗೆ ಮಧ್ಯಾಹ್ನ ಎರಡೂ ಸಮಯ ಕೂಡ ನಾನು ರಾಯರಿಂದ ಆಶೀರ್ವಾದನ ಪಡ್ಕೊಂಡೆ. ನನ್ನ ತಂಗಿಗೆ ರಾಯರು ಆಶೀರ್ವಾದ ಮಾಡಿದ್ದನ್ನ ಕೇಳಿ ತುಂಬ ಸಂತೋಷ ಪಟ್ಟೆ. ಹಾಗೆ ರಾಯರಿಗೆ thanks ಕೂಡ ಹೇಳಿದೆ. ಇತ್ತೀಚೆಗಷ್ಟೇ ಅವಳು ಕೆಲಸದ ವಿಚಾರದಲ್ಲಿ ತುಂಬ ನೊಂದಿದ್ಲು. ಸಡನ್ ಆಗಿ ಒಂದು ಚಿಕ್ಕದಾಗಿ ಆಕ್ಸಿಡೆಂಟ್ ಕೂಡ ಆಗುತ್ತೆ. ಇನ್ನೂ ಕಷ್ಟದಲ್ಲಿರ್ತಾಳೆ ಅವಳು, ತುಂಬ ನೋವಲ್ಲಿರ್ತಾಳೆ. ನನಗೆ ಗೊತ್ತಾದ ಮೇಲೆ ನಾನು ಅವ್ರ ಮನೆಗೆ ಹೋಗ್ತೀನಿ. ಹೋಗುವಾಗ ನನ್ನ ಮನಸ್ಸಿಗೆ ಅನಿಸುತ್ತೆ ಅವಳಿಗೆ ಮಂತ್ರಾಕ್ಷತೆನ ತೊಗೊಂಡು ಹೋಗಬೇಕು. ಹಾಗೆ ಮನೇಲಿ ತುಂಬ ಬುಕ್ಗಳಿರುತ್ತೆ, ರಾಯರ ನಾಮಲೇಖನ ಪುಸ್ತಕ, ಅದನ್ನು ತೊಗೊಂಡೋಗಿ ಕೊಡಬೇಕು ಅಂತ. ಹೋದಾಗ ಅವಳ ಕೈಗೆ ಮಂತ್ರಾಕ್ಷತೆ ಮತ್ತು ರಾಯರ ನಾಮಲೇಖನ ಪುಸ್ತಕನ ಅವಳ ಪಾಪ ಕೈಯಲ್ಲಿ ಅದನ್ನು ರಿಸೀವ್ ಮಾಡ್ಕೊಳ್ಳೋಕ್ಕೂ ಆಗಲ್ಲ, ಯಾಕಂದರೆ ಲೆಫ್ಟ್ ಸೈಡೆಲ್ಲ ಸ್ವಲ್ಪ ಆಕ್ಸಿಡೆಂಟ್ ಆಗಿ ಪೇಯ್ನಲ್ಲಿದ್ದು ಮಲಗಿರ್ತಾಳೆ. ನಾನೇ ಅವ್ರ ಮನೆ ಸೋಕೇಶಲ್ಲಿ ಇಟ್ಟು, ನೀನು ಹುಷಾರಾದ್ಮೇಲೆ ನಿನ್ನ ಕೈಲಿ ಯಾವಾಗ ಸಾಧ್ಯ ಆವಾಗ ರಾಯರ ನಾಮಲೇಖನ ಬರಿ, ಮತ್ತು ರಾಯರ ಹತ್ರ ನೀನೆಲ್ಲ ಕಷ್ಟಗಳನ್ನು ಹೇಳ್ಕೊ, ನಾವು ಯಾರೂ ಅಲ್ಲ ಸಹಾಯ ಮಾಡೋದಕ್ಕೆ, ನಮ್ಮ ಸಹಾಯ ನಿನಗೆ ಶಾಶ್ವತವಾಗಿರಲ್ಲ, ರಾಯರು ನಿನ್ನ ದುಃಖನ ಕೇಳ್ತಾರೆ, ನಿನಗೆ ಪರಿಹಾರನ ಕೊಡ್ತಾರೆ, ನಿನ್ನ ಕಷ್ಟಕ್ಕೆ ಅವರು ನಿಲ್ತಾರೆ ಅಂತ ಹೇಳಿದೆ. ಆದರೂ ಅವಳು ತುಂಬ ಅಳ್ತಿದ್ಲು. ನೀನು ರಾಯರಿಗೆ ಕೈ ಮುಗಿದೇ ಇದ್ರೂ ಪರವಾಗಿಲ್ಲ, ಅವ್ರು ನಿಮ್ಮ ಮನೇಲಿ ಇದ್ದಾರೆ ಅಂದರೆ ನಿನ್ನ ಕಷ್ಟ ಎಲ್ಲ ಅವ್ರು ಅರ್ಥ ಮಾಡ್ಕೊಳ್ತಾರೆ ಅಂತಲೂ ಹೇಳಿ ಸಮಾಧಾನ ಮಾಡಿ ಬಂದೆ. ಅವಳು ಅಳ್ತಿದ್ದಾಗ ಸ್ವಲ್ಪ ಬೇಜಾರಾಯಿತು. ಮತ್ತೆ ಮನೆಗೆ ಬಂದು ನಾನು ರಾಯರ ಹತ್ರ ಕೇಳ್ಕೊಂಡೆ, ಇಲ್ಲ ಅಪ್ಪ ಅವಳು ತುಂಬ ಕಷ್ಟದಲ್ಲಿದ್ದಾಳೆ, ನೀವು ಅವಳಿಗೆ ಸಹಾಯ ಮಾಡಲೇಬೇಕು ಅಂತ ಹೇಳಿ ಸುಮ್ಮನಾದೆ. ಇತ್ತೀಚೆಗಷ್ಟೇ ಅವಳು ಅವ್ರ ಮನೆಯಿಂದ ಯಾವುದೋ ಬೇರೆ ಊರಿಗೆ ಅವಳಿಗೇನೋ ನಾಗದೋಷ ಇದೆ, ಹಾಗಾಗಿ ಈ ಥರ ಎಲ್ಲ ಆಗ್ತಿದೆ ಅಂದ್ಕೊಂಡು ಹೋಗಿದ್ಲು. ಅದು ನನಗೆ ಗೊತ್ತಾದಾಗ ನಾನು ಮತ್ತೆ ಅವಳಿಗೆ ಫೋನ್ ಮೂಲಕ ಹೇಳಿದೆ, ನಿನಗೆ ಏನೇ ದೋಷ ಇರಲಿ ಇಲ್ಲದೇ ಇರಲಿ ರಾಯರಿದ್ದಾರೆ, ಅವರೆಲ್ಲವನ್ನೂ ನೋಡ್ಕೊಳ್ತಾರೆ, ನೀನು ಮೊದಲು ರಾಯರ ಪೂಜೆನ ಮನೇಲಿ ಶುರು ಮಾಡು, ನಿನಗೆ ಖಂಡಿತ ಆ ಥರ ಏನಾದರೂ ದೋಷ ಇದ್ದರೂ ಕೂಡ ಈ ಥರ ಎಲ್ಲ ಕಷ್ಟಗಳು ಬರ್ತಿದೆ ಅಂದರೆ ರಾಯರು ಅದನ್ನು ಸರಿಪಡಿಸ್ತಾರೆ. ಯಾವಾಗ ಅಂದರೆ ನೀನು ರಾಯರಿಗೆ ಮನೇಲಿ ಬೆಳಗಿನ ಜಾವನೆ ಗುರುವಾರ ತುಪ್ಪದ ದೀಪ ಹಚ್ಚಿ ಪೂಜಿಸೋದಕ್ಕೆ ಶುರು ಮಾಡಿದಾಗ ಅಂತ ಹೇಳಿ ಧೈರ್ಯ ತುಂಬಿದೆ. ಅದಾದಮೇಲೆ ಹೋದ ಗುರುವಾರ ಅವಳು ನನ್ನ ಹತ್ರ ಸಜೆಷನ್ ತೊಗೊಂಡ್ಲು, ಯಾವ ರೀತಿ ಮಾಡಬೇಕು ಮನೇಲಿ ಅಂತ ಹೇಳಿ. ನಾನೆಲ್ಲ ನಾನು ಹೇಗೆ ಮಾಡ್ತೀನಿ ಆ ರೀತಿ ನಿನ್ನ ಕೈಲಿ ಎಷ್ಟು ಸಾಧ್ಯ ಹಾಗೆ ಮಾಡು, ಆದರೆ ಬೆಳಗಿನ ಜಾವನೆ ಮಾಡು ಅಂತ ಹೇಳಿದೆ. ಪಾಪ ಅವಳು ಕೂಡ ತುಂಬ ಕಷ್ಟದಲ್ಲಿದ್ದಾಗಲೇ ಮನುಷ್ಯ ದೇವ್ರ ಪಾದನ ಹಿಡಿಯೋದು ಅನಿಸುತ್ತೆ. ತುಂಬ ಶ್ರದ್ಧಾ ಭಕ್ತಿಯಿಂದ ಮಾಡಿದ್ಲು ಮೊದಲನೇ ವಾರ. ಮತ್ತು ಇವತ್ತು ಕೂಡ ಮಾಡಿದಾಗ ಅವಳಿಗೆ ರಾಯರು ಆಶೀರ್ವಾದ ಮಾಡಿದ್ರಂತೆ. ತುಂಬ ಅಳ್ತಾ ನಿಂತಿದ್ಲಂತೆ ರಾಯರ ಮುಂದೆ ಒಂದು ಅರ್ಧ ಗಂಟೆ. ಅವಳ ಕಷ್ಟ ಎಲ್ಲ ಹೇಳ್ಕೊಂಡು ಆಗ ರಾಯರು ಒಂದು ಗುಲಾಬಿ ಹೂನ ಆಶೀರ್ವಾದ ಮಾಡಿದ್ರು ಅಂತ ನನಗೊಂದು 12 ಗಂಟೆಯಲ್ಲಿ ಫೋನ್ ಮಾಡಿ ಹೇಳ್ತಾಳೆ. ಅದನ್ನು ಕೂಡ ಅಳ್ತಾ ಹೇಳ್ತಿದ್ಲು. ಅವಳಿಗೆ ಒಂಥರ ನಾವು ಕಷ್ಟದಲ್ಲಿದ್ದಾಗ ಯಾರೂ ಸಹಾಯ ಮಾಡೋಕ್ಕಿಲ್ಲ ಅಂದಾಗ ಒಂದು ದೈವಶಕ್ತಿ ನಮಗೆ ಯಾವುದೋ ರೂಪದಲ್ಲಿ ಸ್ಪಂದಿಸ್ತಾರೆ ಅಂದಾಗ ಯಾರೊಬ್ರಿಗೂ ಕೂಡ ಸಂತೋಷಕ್ಕೆ ಕಣ್ಣೀರು ಬರುತ್ತೆ. ಆಗಲೂ ಕೂಡ ನಾನು ಮಧ್ಯಾಹ್ನ ಅವಳಿಗೆ ಸಮಾಧಾನ ಮಾಡಿದೆ. ರಾಯರು ಹೇಳ್ತಿದ್ದಾರೆ, ನಾನು ಮಾತ್ರ ಮಗಳಲ್ಲ ರಾಯರಿಗೆ, ಪ್ರತಿಯೊಬ್ಬರು ಅವ್ರ ಭಕ್ತರು ಮಕ್ಕಳಿದ್ದಂಗೆ, ಯಾರೊಬ್ಬರು ಕೂಡ ಕಣ್ಣೀರಿಡೋದನ್ನು ರಾಯರು ನೋಡೋದಕ್ಕೆ ಇಷ್ಟಪಡಲ್ಲ. ನಾನು ನಿನ್ನ ಕಷ್ಟನ ಕೇಳ್ಕೊಂಡಿದ್ದೀನಿ, ನಿನಗೆ ಒಳ್ಳೇದನ್ನು ಮಾಡ್ತೀನಿ ಅಂತ ಧೈರ್ಯ ತುಂಬ್ತಿದ್ದಾರೆ. ಇನ್ನು ಮುಂದೆ ಅಳೋದಕ್ಕೆ ಹೋಗಬೇಡ, ನಿನಗೆಲ್ಲವೂ ಒಳ್ಳೇದು ಮಾಡ್ತಾರೆ, ನಿನ್ಗೆ ಒಳ್ಳೆ ದಿನ ಶುರು ಆಗುತ್ತೆ, ತಾಳ್ಮೆಯಿಂದ ಇರು, ಇನ್ನೂ ಹೆಚ್ಚು ಶ್ರದ್ಧಾಭಕ್ತಿಯಿಂದ ಅವ್ರ ಸೇವೆನ ಮಾಡು ಅಂತ ಹೇಳಿ ಸಮಾಧಾನ ಮಾಡಿದೆ. ಅದಾದಮೇಲೆ ರಾಯರ ಹತ್ರ ಕೂತು thanks ಕೂಡ ಹೇಳಿದೆ. ನಿಜವಾಗ್ಲೂ ರಾಯರಿಗೆ ಎಲ್ಲರೂ ಕೂಡ ಅವ್ರ ಭಕ್ತರು ಮಕ್ಕಳಿದ್ದಾಗೆ. ಯಾರಾದರೂ ತುಂಬ ಕಷ್ಟದಲ್ಲಿ ನೋವಲ್ಲಿದ್ದಾರೆ, ದುಃಖ ಪಡ್ತಿದ್ದಾರೆ, ಅವ್ರ ಮುಂದೆ ನಿಂತ್ಕೊಂಡು ಅಂತ ಅಂದಾಗ ತಕ್ಷಣ ಸ್ಪಂದಿಸ್ತಾರೆ. ಅವಳೇನು 5-6 ವರ್ಷದಿಂದ ಭಕ್ತೆ ಅಲ್ಲ. ನಾನು ಅವ್ರ ಮನೆಗೆ ಹೋಗಿ ಮಂತ್ರಾಕ್ಷತೆ ಕೊಟ್ಟು ರಾಯರ ನಾಮಲೇಖನ ಪುಸ್ತಕನ ಬರೆಯೋಕ್ಕೆ ಹೇಳಿ ಬಂದಮೇಲೆ ಅವಳು ಆ ಬುಕ್ನ ಬರೀತಿದ್ಲು. ಅದು ಕೆಲವು ದಿನ ಬರೀತಿದ್ಲು, ಕೆಲವು ದಿನ ಬರೀತಿರ್ಲಿಲ್ಲ. ಆಮೇಲೆ ಇಲ್ಲ, ನೀನು ಪೂಜೆ ಮಾಡು ಮನೇಲಿ, ಎಲ್ಲೆಲ್ಲೋ ಹೋಗಬೇಡ, ಈಗ ಓಡಾಡೋದಕ್ಕೆ ಕಷ್ಟ ಆಕ್ಸಿಡೆಂಟ್ ಆಗಿ, ಅದ್ರ ಜೊತೆಗೆ ಎಲ್ಲ ಕಡೆ ಹೋಗಿ ನೀನು ದೇವರಿದ್ದಾರೆ ಅಂತ ಹುಡುಕ್ಬೇಡ, ನಿಮ್ಮ ಮನೇಲೇ ಇದ್ದಾರೆ, ನಿನ್ನ ಜೊತೆಲೇ ಇದ್ದಾರೆ ಅಂತ ಹೇಳಿದ್ಮೇಲೆ ಪೂಜಿಸೋದಕ್ಕೆ ಶುರು ಮಾಡಿದ್ಲು. ಈ ವಾರ ಸೇರಿ ಎರಡನೇ ವಾರ ರಾಯರು ಅವಳಿಗೆ ಅನುಗ್ರಹಿಸಿದ್ದಾರೆ, ಆಶೀರ್ವಾದ ಮಾಡಿದ್ರಂತೆ. ತಂದೆ ತಾಯಿ ಇದ್ದ ಹಾಗೆ ರಾಯರು ಯಾರೇ ಕಷ್ಟ ಅಂತ ಅವ್ರ ಮುಂದೆ ಹೋದರೂ ಖಂಡಿತ ಕೈ ಹಿಡಿದು ಕಾಪಾಡ್ತಾರೆ. ತುಂಬ ಜನ ನಮಗಿನ್ನೂ ರಾಯರ ಆಶೀರ್ವಾದ ಸಿಕ್ಕಿಲ್ಲ, ನಮಗಿನ್ನೂ ಒಳ್ಳೇದಾಗ್ತಿಲ್ಲ ಅಂತ ಹೇಳ್ತಾರೆ. ಆಶೀರ್ವಾದ ಮಾಡಲೇಬೇಕು ಅಂತ ಅಲ್ಲ, ರಾಯರು ನಮ್ಮ ಕಷ್ಟ ಕೇಳಿದ್ದಾರೆ ಅಂತ ಅನ್ನೋದಕ್ಕೆ ಅವರು ಮೌನವಾಗಿದ್ದರೂ ಕೂಡ ನಮ್ಮ ಕಷ್ಟ ಅವ್ರಿಗೆ ಅರ್ಥ ಆಗಿರುತ್ತೆ.
ಒಂದು ಸಮಯ ಬರುತ್ತೆ, ಅಲ್ಲಿವರೆಗೂ ಕಾಯಬೇಕು ಅಂತ ಹೇಳ್ತೀನಿ. ಅದ್ರ ಜೊತೆಗೆ ಶ್ರದ್ಧಾ ಭಕ್ತಿಯಿಂದ ಅವ್ರ ಸೇವೆನ ಮಾಡಿ. ಇನ್ನು ಏಕಾದಶಿ ಬಗ್ಗೆ ಕೇಳಿದರೆ, ಪೀರಿಯಡ್ಸ್ ಆದಾಗ ನಾವು ಉಪವಾಸ ಇರಬೇಕಾ ಅಂತ. ಪೀರಿಯಡ್ಸ್ ಆದಾಗ ಉಪವಾಸದಲ್ಲಿ ಇರೋದು ಬೇಡ. ಆದರೆ ಅಕ್ಕಿನ ಬಳಸಿ ಮಾಡಿರುವಂತಹ ಅಡುಗೆಗಳನ್ನ ನೀವು ಊಟ ಮಾಡಬಾರ್ದು. ಎಂದಿನಂತೆ ಅವಲಕ್ಕಿ ಉಪ್ಪಿಟ್ಟು, ಉಪ್ಪಿಟ್ಟು, ರಾಗಿ ದೋಸೆ ಈ ಥರ ನೀವು ತಿನ್ಬೋದು. ಅನ್ನ ಮಾತ್ರ ತಿನ್ನೋದಕ್ಕೆ ಹೋಗಬೇಡಿ. ಇನ್ನು ಕೆಲವರು ಇವತ್ತಿಂದ ಉಪವಾಸನ ಶುರು ಮಾಡಬೇಕಾ ಅಂತ. ನೀವು ಏಕಾದಶಿ ದಿನ ಉಪವಾಸ ಇದ್ದು ನಾನು ಏಕಾದಶಿ ವ್ರತಾಚರಣೆನ ಮಾಡೇ ಮಾಡ್ತೀನಿ ಅನ್ನೋದಾದರೆ ಗುರುವಾರ ನೈಟು ಊಟ ಮಾಡಬಾರ್ದು, ಅಂದರೆ ಅನ್ನನ ತಿನ್ನೋದಕ್ಕೆ ಹೋಗಬಾರ್ದು. ಅದ್ರ ಬದಲು ಚಪಾತಿ, ಉಪ್ಪಿಟ್ಟು ಆ ಥರ ತಿನ್ನಬೇಕು. ಇನ್ನು ನಾಳೆ ಬೆಳಗ್ಗೆ ಎಂದಿನಂತೆ ನೀವು ಉಪವಾಸದಲ್ಲಿದ್ದು ಶನಿವಾರ ದ್ವಾದಶಿ ದಿನ ಬೆಳಿಗ್ಗೆನೆ ಸಿಹಿ ಪೊಂಗಲ್ ಮಾಡಿ ರಾಯರಿಗೆ ನೈವೇದ್ಯ ಮಾಡಿ ಆಮೇಲೆ ನೀವು ಸ್ವೀಕಾರ ಮಾಡ್ಬೋದು. ಯಾರಿಗೆಲ್ಲ ಉಪವಾಸ ಇರೋದಕ್ಕೆ ಸಾಧ್ಯ ಇಲ್ವೋ ಅಂಥವರು ಹಾಲು, ಹಣ್ಣು, ನೀರು, ಎಳ್ನೀರು, ಸಿಹಿ ಅವಲಕ್ಕಿ, ಉಪ್ಪಿಟ್ಟು ಈ ರೀತಿ ತಿಂದು ಕೂಡ ನೀವು ಅವತ್ತಿನ ದಿನ ಆಚರಣೆನ ಮಾಡ್ಬೋದು. ಇನ್ನು ರಾಯರಿಗೆ ಅಲಂಕಾರನ ನಾಳೆ ಅಂದರೆ ಏಕಾದಶಿ ದಿನ ಮಾಡಬಾರ್ದು. ಇನ್ನು ದ್ವಾದಶಿ ದಿನ ನೀವು ರಾಯರಿಗೆ ಅಲಂಕಾರ ಮಾಡ್ಬೋದು. ರಾಯರ ಹತ್ರ ಎಲ್ಲರಿಗೂ ಒಳ್ಳೇದಾಗಲಿ, ಎಲ್ಲರನ್ನೂ ಕಾಪಾಡಲಿ ಅಂತ ನಾನು ಬೇಡ್ಕೊಳ್ತೀನಿ. ಶ್ರೀ ಕೃಷ್ಣಾರ್ಪಣಮಸ್ತು, ಶ್ರೀ ಕೃಷ್ಣಾರ್ಪಣಮಸ್ತು, ಶ್ರೀ ಕೃಷ್ಣಾರ್ಪಣಮಸ್ತು.